ಆ ಅಧಿಕಾರಿಗಳು ಅಡ್ಜಸ್ಟ್ ಮಾಡ್ಕೊಳೋದು, ಡಮ್ಮಿ ಕೇಸ್ ಹಾಕೋದು. ನೋಡೋಣಪ್ಪ, ಇನ್ನು ಎಷ್ಟು ದಿವಸ ಮಾಡ್ತೀನಿ ನೀನು ನೋಡೋಣ. ಈಗಲೂ ಸರ್ಕಸ್ ಬೇಜಾರು ನಡೀತಾ ಇತ್ತು ನಿಂದು, ಬಟ್ ನಡೆ ತಡೆ ಅಂತ ಕೆಲಸ ನಾವೆಲ್ಲ ಮಾಡ್ತೀವಿ. ಹೆಂಗ್ ಚನ್ನಪಟ್ಟಣದಲ್ಲಿ ಡಿ ಕೆ ಶಿವಕುಮಾರ್ ಅವ್ರು ಇನ್ಚಾರ್ಜ್ ತಗೊಂಡ್ರು ಯೋಗೇಶ್ ಅವ್ರು ಗೆಲ್ಸ್ಕೊಂಬರಕ್ಕೆ, ಹಂಗೆ ನಾನು ಇನ್ಚಾರ್ಜ್ ತಗೊಂಬರ್ತೀನಿ. ನೋಡೇ ಬಿಡ, ನೀನಾ ನಾನಾ? ಮುಂದೆ ಯಾರೇ ಕ್ಯಾಂಡಿಡೇಟ್ ಆದ್ರೆ ಇಲ್ಲಿ ಗೆಲ್ಸ್ಕೊಂಡಂಥವ್ರು, ಯಾರ್ಯಾರಿಗೆ ಇಂಟ್ರೆಸ್ಟ್ ಇಲ್ಲ ದಯವಿಟ್ಟು ಬಿಟ್ಟೋಗ್ಬಿಡಿ. ಲಾಸ್ಟಲ್ಲಿ ಕತ್ಕುಯ್ ಅಂತ ಕೆಲಸ ಮಾಡಬೇಡಿ. ನಮ್ಮ ನಾಯಕರಾದ
ಹಾಂ, ಇಲ್ಲಿ ಯಲಹಂಕ ಬರೀ, ಯಲಹಂಕ ಐತಿ.
ಗೋಪಾಲಕೃಷ್ಣ ಅವರು, ನಿಜರ್ ಭಾಯ್ ಅವರು ಬೆಟ್ಟಹಳ್ಳಿಯಿಂದ ಬಂದಿದ್ದಾರೆ, ನಮ್ಮ ವೆಂಕಟೇಶ್ ಅಣ್ಣ ಅವರು, ನಮ್ಮ ಕಲಂದರ್ ಅವರು, ಗೀತಾ ಮೇಡಮ್ ಅವರು, ನಮ್ಮ ವೆಂಕಟೇಶ್ ಅಣ್ಣ ಅವರು, ನಮ್ಮ ಗ್ಯಾರಂಟಿ ಅಧ್ಯಕ್ಷರಾದ ಪ್ರೇಮಲತಾ ಅವರು. ಏನು ಇವತ್ತು ಬೆಟ್ಟಹಳ್ಳಿಯಿಂದ ನಮ್ಮ ಜಯಪ್ರಕಾಶ್ ಅವರ ಮತ್ತು ಅವರ ಸಂಘದ ಜೆ ಡಿ ಎಸ್ ಇಂದ ಸೇರ್ಪಡೆ ಕಾರ್ಯಕ್ರಮ ಇದು. ಮಾಜಿ ಜೆ ಡಿ ಎಸ್ ವಾರ್ಡ್ ಅಧ್ಯಕ್ಷರಾಗಿದ್ದರು ಅವ್ರು. ನಮ್ಮ ಲೀಡರ್ಗಳನ್ನೆಲ್ಲ ಸಂಪರ್ಕಿಸಿ ನಮ್ಮ ಗೋಪಾಲಕೃಷ್ಣ ಅವರ ಡೈರೆಕ್ಷನಲ್ಲಿ ಕೇಳಿಕೊಂಡು ಅವ್ರನ್ನ ಕೇಳಿ ನಾವು ಎಲ್ಲರೂ ನೋಡಿ ಹೆಂಗೆ ಮಾಡೋದು, ನಮ್ಮ ಪಕ್ಷಕ್ಕೆ ಶಕ್ತಿ ತುಂಬಂಥವ್ರು, ಕೊನೆ ಪಕ್ಷದಲ್ಲಿ ಪಕ್ಷ ಬಿಟ್ಟು ಹೋಗ್ದಿರೋಂಥವ್ರು, ಮುಂದೆ ಯಾರೇ ಕ್ಯಾಂಡಿಡೇಟ್ ಆದ್ರೆ ಇಲ್ಲಿ ಗೆಲ್ಸ್ಕೊಂಡಂಥವ್ರು, ಅವ್ರಿಗೆ ಶಕ್ತಿ ತುಂಬಂಥ ಕೆಲಸ ಮಾಡೋಂಥ ಕಾರ್ಯಕ್ರಮಗಳು ಈಗ ಶುರು ಮಾಡಿದ್ದೀರಿ. ಈಗೇನು ಏಳು ವಾರ್ಡಾಗಿದೆ, ಇದು ಎಲ್ಲ ವಾರ್ಡಲ್ಲೂ ನಾವು ಗೆದ್ದು ಬರೋಂಥ ಒಂದು ಕ್ಯಾಂಡಿಡೇಟ್ಗಳು ಹೈಕಮಾಂಡು ನಿನ್ನೆನೂ ನಮ್ಮ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಅವರು ನಮ್ಮನ್ನೆಲ್ಲ ಕರೆದು ಬ್ಲಾಕ್ ಪ್ರೆಸಿಡೆಂಟು, ವಾರ್ಡ್ ಪ್ರೆಸಿಡೆಂಟು, ಸಂಬಂಧಪಟ್ಟ important K P C C ಎಲ್ಲ ಘಟಕದ ಎಲ್ಲರೂ ಕರೆದು ನಮ್ಗೆ ಯಾವ ಥರ ಪಕ್ಷ ಸಂಘಟನೆ ಮಾಡಬೇಕು, ಯಾವ ಥರ ಮನೆ ಮನೆಗೆ ಹೋಗಿ ಹೊರ ಓಡಾಡಿ ಅಲ್ಲಿ ಅವರ ಕಷ್ಟ ಸುಖ ಏನಂತ ತಿಳ್ಕೊಂಡು ಓಟು ಸೇರ್ಪಡೆ ಇವಾಗ ನೀವು ಸೇರಿಸ್ಕೊತಾ ಇದ್ದೀರಾ. ಬೆಟ್ಟಹಳ್ಳಿಲಿ ಸಾಕಷ್ಟು ಸೇರ್ಸೋಂಥ ಓಟಿದೆ. ಏನು ರಾಹುಲ್ ಗಾಂಧಿ ಅವರು ತೆಗಿಬೇಕಂತ ಇದ್ದಾರೆ, ಸೇರ್ಸೋಂಥ ಓಟ್ಗಳಿದೆ. ನಿಮ್ಮಲ್ಲಿ ಸ್ವಲ್ಪ ಮೈನಾರಿಟಿ ಇದೆ, ಮೈನಾರಿಟಿ ಎಲ್ಲೆಲ್ಲಿ ಇದೆ ಅಲ್ಲೆಲ್ಲ ಸ್ವಲ್ಪ ಬಿ ಜೆ ಪಿಯವರು ಆ್ಯಂಟಿ ಮಾಡ್ತಾರೆ. ಅದು ಅವರು ಪೊಲಿಟಿಕಲ್ ಗಿಮಿಕ್ಕು ಇದು ಸ್ಟಂಟ್ ಇರ್ಬೋದು. ಅದನ್ನೇ ಹೆಂಗೆ ನಾವು ತಡಿಬೇಕು, ಹೆಂಗೆ ಸೇರಿಸ್ಬೇಕು. ಬೂತಲ್ಲಿ ಬಿ ಎಲ್ ಎ ಟೂಗಳಾಗಿದೆ, ಬಿ ಎಲ್ ಎ ಟೂಗಳು ಈಗ ಮಾಡಿದ್ದೀರಿ, ಇನ್ನೊಂದ್ಸಲ ಅದನ್ನ ಕ್ರಾಸ್ ಚೆಕ್ ಮಾಡ್ತೀರಿ. ಯಾರ್ಯಾರಿಗೆ ಇಂಟ್ರೆಸ್ಟ್ ಇಲ್ಲ ದಯವಿಟ್ಟು ಬಿಟ್ಟೋಗ್ಬಿಡಿ. ಲಾಸ್ಟಲ್ಲಿ ಕತ್ಕುಯ್ ಅಂತ ಕೆಲಸ ಮಾಡಬೇಡಿ. ಸೇರ್ಪಡೆ ಮಾಡ್ಕೊತಾ ಇದ್ದೀರಿ, ನಂಬಿಟ್ಟು ಮಾಡ್ಕೊತಾ ಇದ್ದೀರಿ. ಎಲೆಕ್ಷನ್ ನಿಂತಿರೋರ್ಗೆ ನೋವು ಗೊತ್ತಿರ್ತದೆ, ಎಲೆಕ್ಷನ್ ನಿಂತಿರೋರ್ ಜೊತೆಲಿ ಹತ್ರವಾಗಿರ್ತಾರೆ ಅವ್ರಿಗೂ ನೋವು ಗೊತ್ತಿರ್ತದೆ. ನಂಬ್ಕೊಂಡು ಬಂದಿದ್ದಾರೆ. ಇವಾಗ ಎರಡು ಸಲ ಇವರು ಮಾಡಿದ್ರು, ಕರೆಕ್ಟಾಗಿ ಮಾಡಿದ್ರೆ ನೀವುಗಳೆಲ್ಲ. ಇವಾಗ ಬೆಟ್ಟಹಳ್ಳಿ ನಿಮ್ಮ ಒಂದು ಹನ್ನೆರಡು ಹದಿಮೂರು ವಾರ್ಡಲ್ಲಿ ಆಯಿತು, ಒಂದು ಮೂರು ವಾರ್ಡ್ ಬಿಡಿ, ಒಂದು ಎಂಟು ಒಂಬತ್ತು ವಾರ್ಡಲ್ಲಿ ಲೀಡ್ ಬರಬೇಕಾಗಿತ್ತು.
ಯಾಕೆ ಬಂದಿಲ್ಲ? ನಮ್ಮ ನಿಮ್ಮ ತಪ್ಪು ಅಷ್ಟೇ ಇದು. ಕೆಲವರಿಂದ ಇದೆ, ಇವಾಗ ಮೀಡಿಯಾ ಮುಂದೆ ಬೇಡ, ನಾನು ಹೇಳ್ತೀನಿ, ಸಂಘಟನೆ ಮಾಡೋಣ, ಯಾರೋ ಇದು ಮಾಡೋಕೆ ಹೋಗಿ ಬಡಿ. ತಿರ್ಗಾ ಮತ್ತೆ ಇನ್ನು ಇನ್ನು ಎರಡು ಸಾವಿರದ ಇಪ್ಪತ್ತೆಂಟಲ್ಲೂ ಕಾಂಗ್ರೆಸ್ಸೇ ಬರ್ತದೆ. ಅದಕ್ಕೆ ಏನು ಮಾಡ್ಬೇಕು, ಇಲ್ಲಿ ಇಲ್ಲಿ ಗೆಲ್ಸ್ಕೊಬೇಕಾದ್ರೆ ಈ ಪಿಲ್ಲರ್ಗಳು ಫೌಂಡೇಶನ್ ಸ್ಟ್ರಾಂಗ್ ಮಾಡ್ಬೇಕಂತ ಕೆಲಸ ನಾವು ಮಾಡಬೇಕಾಗಿದೆ.